ನಾಯಿ ಕಡಿತದಿಂದ ಬಾಲಕಿ ಸಾವು ಕೇಸ್ಗೆ ಸಂಬಂಧಪಟ್ಟಂತೆ ಸೊ ನಿಮ್ಮ Zee Kannada News ವರದಿಯನ್ನು ಮಾಡುತ್ತೆ. ವರದಿಗೆ ಎಚ್ಚೆತ್ತುಕೊಂಡಿರುವಂಥ ಅಧಿಕಾರಿಗಳು ಈಗ ಅಲರ್ಟ್ ಆಗಿದ್ದಾರೆ. ಸಗ ಸಗಮಕುಂಟ ಪಂಚಾಯತ್ ವ್ಯಾಪ್ತಿಯಲ್ಲಿ ಈಗ ನಾಯಿಗಳಿಗೆ ವ್ಯಾಕ್ಸಿನ್ ನೀಡಲಾಗ್ತಾ ಇದೆ. ತೊಂಬತ್ತಕ್ಕೂ ಹೆಚ್ಚು ಬೀದಿ ನಾಯಿಗಳಿಗೆ ಆಂಟಿ ರೇಬಿಸ್ ಚುಚ್ಚುಮದ್ದು ನೀಡಲಾಗಿದೆ. ಸೊ ರಾಯಚೂರಿನಲ್ಲಿ ನಾಯಿ ಕಡಿತದಿಂದ ಬಾಲಕಿ ಸಾವನ್ನಪ್ಪಿದ್ರು. ಆ ಕೇಸ್ಗೆ ಸಂಬಂಧಪಟ್ಟಂತೆ Zee Kannada News ವರದಿ ಮಾಡುತ್ತೆ. ವರದಿ ಆದ ಬೆನ್ನಲ್ಲೇ ಅಧಿಕಾರಿಗಳು ಕೂಡ ಅಲರ್ಟ್ ಆಗ್ತಾರೆ, ಎಚ್ಚೆತ್ಕೊಂಡಿದ್ದಾರೆ. ಸೊ ಸಗಮಕುಂಟ ಪಂಚಾಯತ್ ವ್ಯಾಪ್ತಿಯಲ್ಲಿ ಈಗ ನಾಯಿಗಳಿಗೆ ವ್ಯಾಕ್ಸಿನ್ ನೀಡಲಾಗ್ತಾ ಇದೆ, ಚುಚ್ಚುಮದ್ದನ್ನು ನೀಡಲಾಗ್ತಾ ಇದೆ. ತೊಂಬತ್ತಕ್ಕೂ ಹೆಚ್ಚು ಬೀದಿ ನಾಯಿಗಳಿಗೆ ಆಂಟಿ ರೇಬಿಸ್ ಚುಚ್ಚುಮದ್ದನ್ನು ನೀಡಿರುವಂಥದ್ದು. ವರದಿಯ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿರುವಂಥ ಪಿ ಡಿ ಒ ಮತ್ತು ಆರೋಗ್ಯ ಅಧಿಕಾರಿಗಳು. ಸೊ ತೊಂಬತ್ತಕ್ಕೂ ಹೆಚ್ಚು ನಾಯಿಗಳಿಗೆ ಈಗ ಚುಚ್ಚುಮದ್ದನ್ನು ನೀಡಲಾಗಿದೆ. ಸಗಮಕುಂಟ ಪಂಚಾಯತ್ ವ್ಯಾಪ್ತಿಗೆ ಬರುವಂಥ ಎಲ್ಲ ಗ್ರಾಮಗಳಲ್ಲಿ ಬೀದಿ ನಾಯಿಗಳಿಗೆ ಚುಚ್ಚುಮದ್ದು ನೀಡುವಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ನಾಯಿಗಳಿಗೆ ವ್ಯಾಕ್ಸಿನ್ ಅಂತೂ ಈಗ ನಿರಂತರವಾಗಿ ನಡೀತಾ ಇದೆ. ಸೊ ಅಲ್ಲಿ ಈ ಬೀದಿ ನಾಯಿಯಿಂದಾಗಿ ಸೊ ರಾಯಚೂರಿನಲ್ಲಿ ನಾಯಿ ಕಡಿತದಿಂದಾಗಿ ಬಾಲಕಿ ಸಾವನ್ನಪ್ಪಿದ್ರು. ಆ ಘಟನೆಗೆ ಸಂಬಂಧಪಟ್ಟಂತೆ ನಿಮ್ಮ Zee Kannada News ವರದಿಯನ್ನು ಮಾಡುತ್ತೆ. ಆ ವರದಿಗೆ ಎಚ್ಚೆತ್ತುಕೊಂಡಿರುವಂಥ ಆರೋಗ್ಯ ಇಲಾಖೆ, ಆರೋಗ್ಯ ಅಧಿಕಾರಿಗಳು ಆ ನಾಯಿಗಳಿಗೆ ಚುಚ್ಚುಮದ್ದನ್ನು ನೀಡುವಂಥ ಕೆಲಸಕ್ಕೆ ಮುಂದಾಗ್ತಾರೆ.
ಮಾಡಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇವೆ. ಇದು ವ್ಯಾಕ್ಸಿನ್ ಮಾಡಿಸ್ಕೊಳ್ಳೋದ್ರಿಂದ ಜನರಿಗೂ ಅನುಕೂಲ ಹಾಗೂ ಪ್ರಾಣಿಗಳಿಗೂ ಅನುಕೂಲ. ಒನ್ ಟೈಮ್ ವ್ಯಾಕ್ಸಿನ್ ಮಾಡಿಸಿದ್ರೆ ಒನ್ ಇಯರ್ ವ್ಯಾಕ್ಸಿನೇಟೆಡ್ ಇರುತ್ತೆ, ಚೆನ್ನಾಗಾಗುತ್ತೆ. ದನಗಳಿಗೆ ಕಡಿದ್ರೂ ಏನೂ ಆಗಲ್ಲ, ಮನುಷ್ಯರಿಗೆ ಕಡಿದ್ರೂ ಏನಾಗಲ್ಲ. ಫಸ್ಟ್ ನಾಯಿಗಳಿಗೆ ವ್ಯಾಕ್ಸಿನ್ ಮಾಡಿಸ್ರಂತ ತಮ್ಮಲ್ಲಿ ವಿನಂತಿಸುತ್ತಿದ್ದೇವೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಅನಿಲ್, ನಿಮ್ಮ ವರದಿಗೆ ಎಚ್ಚೆತ್ತುಕೊಂಡಿರುವಂತಹ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಸೊ ಈಗ ಆ ವರದಿಗೆ ಎಚ್ಚೆತ್ತುಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಆ ನಾಯಿಗಳಿಗೆ ಚುಚ್ಚುಮದ್ದು ನೀಡುವಂಥ ಕೆಲಸ ನಿರಂತರವಾಗಿ ನಡೀತಾ ಇದೆ. ಸೊ ಅಲ್ಲಿನ ಜನ ಏನು ಹೇಳ್ತಿದ್ದಾರೆ?
ಎಂ ಕುಮಾರ್, ನಿಜವಾಗ್ಲು ಏನು ಕಳೆದ ವಾರ ಹಿಂದೆ ಅಷ್ಟೇ ಕೂಡ ಏನು ಏಳು ಜನರಿಗೆ ನಾಯಿ ಕಚ್ಚಿ ಒಂದು ಬಾಲಕಿ ಸಾವನ್ನಪ್ಪಿರುವಂತದ್ದು raichur ತಾಲೂಕಿನಲ್ಲಿ ನಡೆದಿರುವಂತದ್ದು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ವರದಿ ಕೂಡ ಆದ ನಂತರ ಇವತ್ತು ಅಧಿಕಾರಿಗಳು ಎಲ್ಲಾ ನಾಯಿಗಳಿಗೆ ಚುಚ್ಚುಮದ್ದು ನೀಡೋದರಲ್ಲಿ ಮುಂದಾಗಿರುವಂತದ್ದು. ವರದಿ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಕೆಲಸ ಮಾಡ್ತಾ ಇರುವಂತದ್ದು. raichur ತಾಲೂಕಿನ ಸಗಮಕುಂಟ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಕೊರಿವೇಳ ಗ್ರಾಮದಲ್ಲಿ ಏನು ಲಾವಣ್ಯ ಎಂಬುವಂತ ನಾಲ್ಕು ವರ್ಷದ ಬಾಲಕಿ ನಾಯಿ ಕಚ್ಚಿರೋದ್ರಿಂದ ಮೃತಪಟ್ಟಿದ್ಲು ಅಂತೇಳಿ ಹೇಳ್ತಾ ಇರುವಂತದ್ದು. ಇದರಿಂದಾಗಿ ಆವತ್ತಿನ ದಿನ ವರದಿ ಕೂಡ ಮಾಡಿರುವಂತದ್ದು. ಆದ್ರೆ ವರದಿ ಬೆನ್ನಲ್ಲೇ ಮತ್ತೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಇವತ್ತು ಎರಡೂ ಗ್ರಾಮಗಳಲ್ಲಿ ಏನು ಸಗಮಕುಂಟ ಪಂಚಾಯತಿಗೆ ಆರು ಗ್ರಾಮಗಳು ಒಳಗೊಂಡಂತ ಪಂಚಾಯತಿ ಆಗಿರುವಂತದ್ದು. ಆದ್ರೆ ಇವಾಗ ಎರಡೂ ಗ್ರಾಮಗಳಲ್ಲಿ ಕೂಡ ತೊಂಬತ್ತಕ್ಕೂ ಹೆಚ್ಚು ನಾಯಿಗಳಿಗೆ ಒಂದು ರೆವಿನೆಸ್ ಅಂತೇಳಿ, ಆಂಟಿ ರೆವಿನೆಸ್ ಅಂತೇಳಿ ಒಂದು ಚುಚ್ಚುಮದ್ದು ಕೂಡ ನಾಯಿಗಳಿಗೆ ನೀಡಿರುವಂತದ್ದು. ಇದರಿಂದಾಗಿ ಯಾವುದೇ ಮುಂಜಾಗ ಮುಂದಿನ ದಿನಗಳಲ್ಲಿ ಯಾವುದು ತೊಂದರೆ ಆಗುವುದಿಲ್ಲ, ನಾಯಿ ಕಚ್ಚಿದ್ರು ಕೂಡ ಯಾರಿಗೂ ಕೂಡ ಯಾವುದೇ ಎಫೆಕ್ಟ್ ಆಗುವುದಿಲ್ಲ ಅಂತೇಳಿ ಅಧಿಕಾರಿಗಳು ಮತ್ತೆ ಸ ಪಂಚಾಯತಿ ಪಂಚಾಯತಿ ಮತ್ತೆ ಆರೋಗ್ಯ ಅಧಿಕಾರಿಗಳು ಕೂಡ ಎಚ್ಚೆತ್ಕೊಂಡು ಇವತ್ತು ನಾಯಿಗಳಿಗೆ ಚುಚ್ಚುಮ ಚುಚ್ಚುಮದ್ದು ನೀಡ್ತಾ ಇರುವಂತದ್ದು. ಇದರಿಂದ ಗ್ರಾಮಸ್ಥರು ಕೂಡ ನೇರವಾಗಿ ಏನು ಅಲ್ಲಿ ಇವು ವರದಿ ವರದಿ ಮಾಡಿದ ನಂತರ ಈ ಅಧಿಕಾರಿಗಳು ಎಚ್ಚೆತ್ಕೊಂಡಿರೋದ್ರಿಂದ ಜೀ ಕನ್ನಡ ಕೂಡ thanks ಹೇಳಿರುವಂತದ್ದು ಹೇಮಕುಮಾರ್.
ಈಗ ಅಲ್ಲಿ ನಾಯಿಗಳಿಗೆ ಚುಚ್ಚುಮದ್ದನ್ನು ನೀಡಲಾಗ್ತಾ ಇದೆ ಅಂದರೆ ಇನ್ಮೇಲೆ ಅಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಆಗಿರ್ಬೋದು ಅಥವಾ ಗ್ರಾಮಸ್ಥರು ಧೈರ್ಯದಿಂದ ಓಡಾಡ್ತಾ ಇದ್ದಾರಾ?
ಹೇಮಕುಮಾರ್, ನಿಜವಾಗ್ಲೂ ಯಾಕಂತಂದ್ರೆ ಈ ಚುಚ್ಚುಮದ್ದು ನೀಡೋದ್ರಿಂದ ಯಾವುದೇ ರೀತಿಯಾದಂತಹ ಮುಂದೆ ಮುಂದಿನ ದಿನಗಳಲ್ಲಿ ತೊಂದರೆ ಆಗದೆ ಇರುವಂತದ್ದು. ಇನ್ನೂ ಒಂದು ಕಡೆ ಏನೋ ಅಧಿಕಾರಿಗಳು ಕೂಡ ಅಲ್ಲಿ ಸಭೆಗಳನ್ನು ಕೂಡ ನಡೆಸ್ತಾರೆ. ಇಂಥ ನಾಯಿಗಳು ಮತ್ತೆ ಏನಾದ್ರೂ ಸಮಸ್ಯೆಗಳು ಕಂಡು ಬಂದಲ್ಲಿ ಇಮಿಡಿಯೇಟ್ ಆಗಿ ಪಂಚಾಯತಿಗೆ ತಿಳಿಸ್ಬೇಕು. ಮತ್ತೆ ಒಂದು ನಂಬರ್ ಅನ್ನು ಕೂಡ ಅವರು ಮೆನ್ಷನ್ ಮಾಡಿರುವಂತದ್ದು. ಏನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಆಗದಂತೆ ಕೂಡ ಮತ್ತೆ ಸೊ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೂಡ ಜನರಿಗೆ ತಿಳಿಸಿರುವಂತದ್ದು Hemakumar.
Yes, okay okay thank you Anil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಈ ಬೀದಿ ನಾಯಿಯ ಕಡಿತದಿಂದಾಗಿ ಪುಟ್ಟ ಬಾಲಕಿ ಸಾವನ್ನಪ್ಪಿದ್ರು. ಆ ಸಾವಿಗೆ ಸಂಬಂಧಪಟ್ಟಂತೆ ನಿಮ್ಮ Zee Kannada News ವರದಿಯನ್ನು ಮಾಡುತ್ತೆ. ವರದಿಗೆ ಎಚ್ಚೆತ್ತುಕೊಂಡಿರುವಂಥ ಅಧಿಕಾರಿಗಳು ತಕ್ಷಣ ಕಾರ್ಯರೂಪಕ್ಕೆ ಮುಂದಾಗಿರುವಂಥದ್ದು. ಈಗ ಅಲ್ಲಿರುವಂಥ ನಾಯಿಗಳಿಗೆ ಚುಚ್ಚುಮದ್ದು ನೀಡುವಂಥ ಕೆಲಸ ನಿರಂತರವಾಗಿ ನಡೀತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.